ನಮಸ್ಕಾರ ನಿನ್ನ ನೆಲಮಂಗಲದಿಂದ ಎರಡು ಕಿಲೋಮೀಟ್ರ್ ದೂರದಲ್ಲಿದೆ ನಮ್ಮ ಓ ಪ್ರಾಪರ್ಟೀಸು ಎನ್ ಡಿ ಆರ್ಚಡ್ ಅಂತ ಎಮ್ ಕ್ಲೀವು ಡಿ ಸಿ ಕಂಡೀಷನ್ ಜಾಗ ನೋಡಿ ಸರ್ ಎಲ್ಲ ಕಡೆ ಮನೆ ಆಗಿದ್ದಾವೆ ನರ್ಸ್ ಕಾಲೇಜ್ ಅಂತ ಇದು ಪಕ್ಕ ಹಾಸ್ಪಿಟಲ್ ಆಗುತ್ತಿದ್ದು ಮತ್ತು ಬಸ್ ಸ್ಟಾಪು ಇಷ್ಟು ಸರ್ ಇದು ನೋಡಿ ಸರ್ ನಮ್ಮ ಲೈವೆಟಲ್ಲಿ ಮನೆ ಕಟ್ಟಿಸಿ ನೀವು ಪಿ ಜಿ ಬಿಡ್ಬೋದು ಪಕ್ಕದಲ್ಲಿ ನರ್ಸಿಂಗ್ ಕಾಲೇಜ್ ಇದೆ ಮತ್ತು ಹಾಸ್ಪಿಟಲ್ ಇದೆ ನೀವು ಎರಡು ವರ್ಷದಲ್ಲಿ ಒಳ್ಳೆ ಡಬಲ್ ಮಾಡ್ಕೋಬೋದು ಸರ್ ಇಲ್ಲಿ ನಿಮಗೆ ಇಲ್ಲಿ ಒಳ್ಳೆ ಬಾಡಿಗೆ ಬರುತ್ತೆ ಸರ್ ನೋಡಿ ಸರ್ ನಮ್ಮ ಜಾಗದಲ್ಲಿ ನೀವು ಜಾಗ ತಗೊಂಡು ಮನೆ ಕಟ್ಸಿರಿ ಸರ್ ಇಲ್ಲಿ ಒಳ್ಳೆ ಬಡಿಗೆ ಬರುತ್ತೆ ನೋಡಿ ಸರ್ ಮನೆಗಳೆಲ್ಲ ಆಗಿದೆ ಆಲ್ರೆಡಿ ಇಲ್ಲಿ ಎಲ್ಲ ಎಲ್ಲ ಡೆವಲಪ್ಮೆಂಟ್ ಏರಿಯಾ ಸರ್ ಇದು ಒಳ್ಳೆ ಬಾಡಿಗೆ ಬರುತ್ತೆ ಒಳ್ಳೆ ಲೊಕೇಶನ್ ಏರಿಯಾ ಇದು ಎಲ್ಲ ಕನೆ ಇದೆ ಸರ್ ಇಲ್ಲಿ ಜಾಗದಲ್ಲಿ ನೀವು ನಾಳೆನೇ ಮನೆ ಕಟ್ಬೋದು ಸರ್ ಈ ಜಾಗದಲ್ಲಿ ಸರ್ ನಮ್ಮ ಅಲ್ಲಿ ಜಾಗ ತಗೊಂಡ್ರೆ ನಾಳೆನೇ ಮನೆ ಕಟ್ಬೋದು ಸರ್ ಎಲ್ಲ ಡೆವಲಪ್ ಇದೆ ನೋಡಿ ಸರ್ ಕಡೆ ಎಲ್ಲ ನೋಡಿ ಸರ್ ಅದೇ ಸರ್ ಸೊಣ್ಣಗೋಪ ಮೇನ್ ರೋಡ್ ಓಕೆ ಈ ರೋಡ್ ಸರ್ ಈಗ ಸೊಡ್ಗ ಇದೆ ಅಲ್ವಾ ನಮಗೆ ಒಂದು ಹೈವೇ ರೋಡ್ ಇಂದ ಹೌದು ಇಲ್ಲಿ ಇಲ್ಲಿಗೆ ನಿಮ್ಮ ಸೊಗಡಿಗೆ ಹೌದು ಈ ರೋಡ್ ಮತ್ತೆ ಕನೆಕ್ಟ್ ಆಗುತ್ತೆ ತವರ ಕೆರೆ ಹೋಗುತ್ತೆ

ಈಗ ಏನೋ ಇದ್ರದ್ದು ಮೆಟ್ರೋದ್ ಕೆಲಸ ಆಡಿದ ಸರ್ ದಿನದಲ್ಲಿ ಮೆಟ್ರೋನು ಸ್ಟಾರ್ಟ್ ಆಗುತ್ತೆ ಇಲ್ಲಿ ಈಗ ನಿಮ್ಮ ಈಗ ನಾವು ನೆಲ್ಮಂಗ್ಲ ಹೈವೇ ಇಂದ ಹೌದು ತುಮಕೂರು ರೋಡ್ ಹೈವೇ ಇಂದ ಇಂದ ಬಂದ್ರೆ ಅಲ್ಲಿಗೆ ಮೆಟ್ರೋ ಇಲ್ಲಿ ಸರ್ಕಾರ ತನಕ ಬರುತ್ತೆ ಸೊಂಡಿಗೊಪ್ಪ ಸರ್ಕಲ್ ಸರ್ ಸೊಂಡಿಗೊಪ್ಪ ಸರ್ಕಲ್ ಸೊಂಡಿ ಸರ್ಕಲ್ ಅಲ್ಲಿ ಸ್ಟಾಪ್ ಕೊಡ್ತಾರೆ ಓಕೆ ಅಲ್ಲಿಂದ ಜಸ್ಟ್ ಒಂದು ಒಂದೂವರೆ ಕಿಲೋಮೀಟರ್ ಅಲ್ಲಿಂದ ಅಂದ್ರೆ ಮುಂದೆ ಕುಣಗಲ್ ಸರ್ಕಲ್ ತನಕ ಮೆಟ್ರೋ ಪ್ರಪೋಸಿಟ್ ಇದೆ ಹೌದು ಸರ್ ಓಕೆ ಈಗ ಅವಾಗ ಸೊಂಡಿಗೊಪ್ಪ ಸರ್ಕಲ್ಗೂ ಒಂದು ಸ್ಟಾಪ್ ಇದೆ ಹೌದು ಸರ್ ಇದೆ ಅಂದ್ರೆ ಅವಾಗ ಫ್ಯೂಚರ್ ಅಲ್ಲಿ ಅವರು ಸಿಟಿ ಓಡಾಡಕ್ಕೆ ತುಂಬಾ ದೂರ ಇಲ್ಲ ಅನುಕೂಲ ಇದೆ ಈ ಹತ್ರನೂ ಇದೆ ಹೌದು ಹತ್ರ ಹೌದು ಇಲ್ಲಿ ಔಟ್ ಸೊಂಡೆಕೊಪ್ಪ ಮುಖ್ಯ ರಸ್ತೆಗೆ ಸಮೀಪದಲ್ಲಿದೆ ಈ ರಸ್ತೆಯಲ್ಲಿ ಬಯಲು ಉದ್ದವ ವಿಘ್ನೇಶ್ವರ ದೇವಸ್ಥಾನ ಸಿದ್ಧಗಂಗಾ ಫಸ್ಟ್ ಗ್ರೇಡ್ ಕಾಲೇಜು ಎನ್ ಎನ್ ಸಿ ಕಂಪನಿಗಳು ಇದೆ ಮತ್ತು ಇಲ್ಲಿರುವ ರೋಸಿ ರಾಯಲ್ ಇನ್ಸ್ಟಿಟ್ಯೂಷನ್ ನಲ್ಲಿ ಸ್ಕೂಲ್ ಕಾಲೇಜು ನರ್ಸಿಂಗ್ ಕಾಲೇಜು ಕೂಡ ಇದೆ ಅಲ್ದ ಜಸ್ಟ್ ವಾಕಲ್ಯ ಸರ್ ಇದು ನೋಡಿ ಸರ್ ಮನೆಗಳೆಲ್ಲ ಕಟ್ಟಿದೆ ಕರೆಂಟ್ ಇದೆ ಈ ಕಡೆ ನೀರು ವಾಟರ್ ಸಪ್ಲೈ ಎಲ್ಲ ಇದೆ ಎಲ್ಲ ಒಳ್ಳೆ ಅನುಕೂಲ ಸರ್ ನಾಳೆ ಮನೆ ಕಟ್ಟಬಹುದು ಅಂತ ಜಾಗ ಸರ್ ಇದು ಯಾವ್ದು ಪ್ರಾಬ್ಲಮ್ ಇಲ್ಲಿ ಒಳ್ಳೆ ಜಾಗ ಸರ್ ಇದು ಒಳ್ಳೆ ಏರಿಯಾ ಇದು ನೋಡಿ ಸರ್ ಆ ತರಗೆ ಬಂದು ನೋಡಿ ಒಂದ್ಸಲಿ ಯಾವ ಥರ ಇದೆ ಚಿನ್ ಚಿಂತ ಜಾಗ ಸರ್ ಇದು ಆ ಥರ ಜಾಗ ಇದೆ ಚೆನ್ನಾಗಿದೆ ನೀವು ಈಗ ನಾಳೆನೇ ಬಂದು ಮನೆ ಕಟ್ಬೋದು ನೀವು ಎಂಥ ಜಾಗ ಇದು ಹಂಗ ಇದ್ದಂಗೆ ಸರ್ ಜಾಗ ಮಾತ್ರ ಇದು ಸೂಪರ್ ಜಾಗ ಒಳ್ಳೆ ಲೊಕೇಶನ್ ಏರಿಯಾ ಇದು ಚೆನ್ನಾಗಿದೆ ಸರ್ ನಾಳೆನೇ ಮನೆ ಕಟ್ಟಬಹುದು ಸರ್ ಈ ಜಾಗದಲ್ಲಿ ನೀವು ಸೈಟ್ ತಗೊಂಡ್ರೆ ಒಳ್ಳೆ ಕಮ್ಮಿ ಬೆಲೆಯಲ್ಲಿ ನಾವು ಈ ಸೈಟ್ನ ಮಾರಾಟ ಮಾಡ್ತಾ ಇದ್ದೀವಿ ನಾವು ನೋಡಿ ಸರ್ ನಮ್ಮ ಅಲ್ಲಿ ಡ್ರೈನೇಜ್ ರೆಡಿ ಇದೆ ವಾಟರ್ ರೆಡಿ ಇದೆ ಕರೆಂಟ್ ಕಂಬ ರೆಡಿ ಇದೆ ನೋಡಿ ಸರ್ ಕರೆಂಟ್ ಎಲ್ಲ ರೆಡಿ ಇದೆ ಟಾರ್ ಹಾಕಿದೆ ರೋಡಲ್ಲಿ ಲೋಕಸಭಾ ಲಿಮಿಟ್ ಸರ್ ನೆಲಮಲ ನಗರಸಭೆಗೆ ಸೇರಿದ್ದು ಡಿ ಸಿ ಕನ್ವೇಷನ್ ಹಂಡ್ರೆಡ್ ಪರ್ಸೆಂಟ್ ಡಿ ಸಿ ಕನ್ವೇಷನ್ ಜಾಗ ಸರ್ ಇದು ಪಕ್ಕ ಲೋನ್ ಆಗುತ್ತಿದೆ ಎನಿ ಬ್ಯಾಂಕಲ್ಲಿ ಲೋನ್ ಆಗುತ್ತಿದ್ದರಲ್ಲಿ ಹಾಗೆ ನೀವು ಲೋನ್ಗೆ ಹೋಗ್ಬೋದು ಲೋನಲ್ಲೂ ಲೋನು ಆಗುತ್ತೆ ಈ ಸೈಟ್ ಮೇಲೆ ನಿಮಗೆ ನಾಳೆ ನೀವು ಬಂದು ನೀವು ಅಪ್ಲೈ ಮಾಡ್ಬೋದು ಸರ್ ಯಾವ ಸೈಟ್ ಬೇಕಾದ್ರೆ ನೀವು ಚಾಯ್ಸ್ ಮಾಡಿಕೊಳ್ಳಿ ನೀವು ಸರ್ ನಮ್ಮ ಲೇಔಟ್ ಬಂದು ನೆಲಮಂಗಲ ಕೋಟೆಯಿಂದ ಒಂದು ಕಿಲೋಮೀಟ್ರ್ ಸರ್ ಇಲ್ಲಿ ಯಾಕೆ ಇಲ್ಲಿ ಎಲ್ಲ ಡೆವಲಪ್ಮೆಂಟ್ ಏರಿಯಾ ಇದು ಸರ್ ನಮ್ಮ ಲೇವೆಟ್ಗೆ ರೈಲ್ವೆ ಸ್ಟೇಷನ್ ಹತ್ರ ಇದೆ ಸರ್ ನಮ್ಮ ಲೇವೆ ನೆಲಮಂಗಲದ ಎರಡು ಕಿಲೋಮೀಟರ್ ಇದರಿಂದ ಇಲ್ಲಿ ದಾಸ್ಪೇಟೆ ಇಂಡಸ್ಟ್ರಿಯಲ್ಲಿಗೆ ಹೋವರೆಗೂ ಹತ್ತಿರ ಆಗುತ್ತೆ ಸರ್ ನೋಡಿ ಸರ್ ಇದು ಈ ರೋಡ್ ಬಂದು ಸೊಂಡಕೊಪ್ಪ ಸೊಂಡಕೊಪ್ಪ ಮತ್ತು ತವರೆ ಕೆರೆಗೆ ಹೋಗುತ್ತೆ ಸರ್ ಈ ಕಡೆ ಮತ್ತೆ ಹೋಗಿ ರೈಟ್ ತಗೊಂಡ್ರೆ ನಾವು ಬೆಂಗಳೂರು ಹೋಗ್ತೀವಿ ಸರ್ ಮತ್ತೆ ದಾಸ್ಪೇಟೆಗೂ ನಿಯರ್ ಇಷ್ಟ ಸರ್ ಇಲ್ಲಿ ಇಂಡಸ್ಟ್ರಿಯಲ್ಲಿ ಇರೋರು ಕೆಲಸಕ್ಕೆ ಹೋಗೋರು ಈ ಲೆವೆಲ್ ಜಾಗ ಹೋಗ್ತಾ ಸರ್ ನಿಯರ್ ಇಷ್ಟು ಹತ್ರ ಎಲ್ಲ ನೀವು ದಾಸ್ಪೇಟೆಗೆ ಜಸ್ಟ್ ಟ್ವೆಂಟಿ ಮಿನಿಟ್ಸ್ ಹೋಗಬೋ ಸರ್ ಇಲ್ಲಿಂದ ನೀವು ಫ್ಯಾಕ್ಟ್ರಿ ಏರಿಯಾಕ್ಕೆಲ್ಲ ಒಳ್ಳೆ ಅನುಕೂಲ ಆಗುತ್ತೆ ಸರ್ ಇಲ್ಲಿ ಆ ಕಡೆ ಕೆಲಸ ಮಾಡೋರು ಇಲ್ಲಿ ಸೈಡ್ ತೊಗೊಂಡ್ರೆ ನಿಮ್ಗೆ ನೀರ್ ಇಷ್ಟ ಆಗುತ್ತೆ ನೀವನ್ನೂ ಇಲ್ಲಿ ಕನ್ಯೂಟಿವಿಟಿ ಇದೆ ಸರ್ ಇದೆ ಸರ್ ಇಲ್ಲಿ ಸಿಟಿ ಒಂದು ಪ್ರಾಪರ್ಟಿ ಹಬ್ ಅಂತ ಆಗ್ಬಿಟ್ಟಿದೆ ಏನಂದ್ರೆ ಈ ಪ್ರಾಪರ್ಟಿ ತಗೊಳ್ಳೋರಿಗೆಲ್ಲ ಒಂದು ಒಂದು ಸೆಂಟ್ರಲ್ ಪ್ಲೇಸ್ ಅದಕ್ಕೋಸ್ಕರ ಇಲ್ಲಿ ಸೆಕೆಂಡ್ ಏರ್ಪೋರ್ಟ್ ಆಗ್ತಾ ಇದೆ ಸರ್ ಈಗ ನೀವು ಈ ನಿಮ್ಮ ಲೇಔಟ್ ಇಂದ ಸೆಕೆಂಡ್ ಏರ್ಪೋರ್ಟ್ ಎಷ್ಟು ಆಗುತ್ತೆ ಸರ್ ಸರ್ ನಾವು ಫೈವ್ ಕಿಲೋಮೀಟರ್ ಹೋಗುತ್ತೆ ಸರ್ ಇಲ್ಲಿ ಐದು ಕಿಲೋಮೀಟರ್ ಐದು ಕಿಲೋಮೀಟರ್ ಸರ್ ಓಕೆ ಏರ್ಪೋರ್ಟ್ ಐದು ಕಿಲೋಮೀಟರ್ ಆಗುತ್ತೆ ಮತ್ತೆ ಮೆಟ್ರೋ ಸ್ಟೇಷನ್ ಒಂದುವರೆ ಕಿಲೋಮೀಟರ್ ಆಗುತ್ತೆ ಸರ್ ಓಕೆ ಇಲ್ಲಿ ನಮಗೆ ಬಸ್ ಕಲೋ ಚೆನ್ನಾಗಿದೆ ಓಕೆ ಇಲ್ಲಿ ಹೋಗಿ ಬರೋದಕ್ಕೆ ತೊಂದರೆ ಇಲ್ಲ ಸರ್ ಈಗ ನೋಡಿ ನರ್ಸಿಂಗ್ ಕಾಲೇಜ್ ಇದೆ ಓಕೆ ಏನು ತೊಂದರೆ ಇಲ್ಲ ಇದು ಈ ಹಾಸ್ಪಿಟಲ್ ನರ್ಸಿಂಗ್ ಕಾಲೇಜ್ ಆಗ್ತಾ ಇರೋದು ಹಾಸ್ಪಿಟಲ್ ಕಾಲೇಜು ಬ್ಯಾಂಕು ಎಲ್ಲ ನೀರಿ ಸರ್ ಯಾವ್ದು ದೂರ ಎಲ್ಲಾ ಹತ್ರ ಇದೆ ನಮ್ಗೆ ಒಳ್ಳೆ ಅನುಕೂಲ ಇದೆ ಸರ್ ಎಲ್ಲ ಮನೆ ಆಗಿದೆ ಇಲ್ಲಿ ಏನು ತೊಂದರೆ ಇಲ್ಲ ಜಸ್ಟ್ ವಾಕ್ ಬಸ್ ನಮ್ಮ ಸರ್ ಇಲ್ಲಿ ಸ್ಪಾಟ್ ಅಂದ್ರೆ ಈಗ ಇನ್ವೆಸ್ಟ್ ಮಾಡಿದ್ರೆ ನೀವೇನು ಹೇಳೋದು ಇಲ್ಲಿ ತ್ರೀ ಇಯರ್ಸ್ ಬಿಟ್ರೆ ಟು ಡಬಲ್ ಸರ್ ಇಲ್ಲಿ ಅಮೌಂಟ್ ಹೌದು ಸರ್ ಟು ಡಬಲ್ ತ್ರಿಬಲ್ ಆಗುತ್ತೆ ಸರ್ ಸ್ವಲ್ಪ ದಿನದಲ್ಲೇ ಓಕೆ ಈ ಏರ್ಪೋರ್ಟ್ ಆಗೋದ್ರಿಂದ ಈಗ ಈ ಪ್ರೈಸ್ ಇದೆ ಮತ್ತೆ ಜಾಸ್ತಿ ಆಗುತ್ತೆ ಇದು ಸರ್ ಜಾಸ್ತಿ ಆಗುತ್ತೆ ಸರ್ ಜಾಸ್ತಿ ಆಗುತ್ತೆ ಜಾಸ್ತಿ ಸರ್ ಸರ್ ಭೂಮಿಯಲ್ಲಿ ಬಂಡವಾಳ ಹಾಕಿದ್ರೆ ಯಾವತ್ತು ಲಾಸ್ ಆಗಲ್ಲ ಸರ್ ಲಾಸ್ ಆಗಲ್ಲ ಓಕೆ ನೀವು ಇವತ್ತು ಏನು ಹಾಕಿದ್ರು ಇನ್ನು ಆರು ತಿಂಗಳು ನಿಮಗೆ ಒಂದು ಡಬಲ್ ಇತ್ತು ಬಂದು ದುಡ್ಡು ಏರ್ಪೋರ್ಟ್ ಒಂದು ಆಗಿದ್ದು ಒಂದು ಇದು ಕನ್ಸ್ಟ್ರಕ್ಟ್ ಕೆಲಸ ಸ್ಟಾರ್ಟ್ ಆಗ್ಬಿಟ್ರೆ ಆಟೋಮೆಟಿಕ್ ರೈಸ್ ಆಗ್ತಾ ಹೋಗುತ್ತೆ ಜಾಗ ಓಕೆ ಅಮೌಂಟ್ ಅಲ್ಲ ಆಲ್ರೆಡಿ ಇದು ಏನಂದ್ರೆ ನೆಲಮಂಗ್ಲಾ ಒಂದು ಟೌನು ರಿಯಲ್ ಎಸ್ಟೇಟ್ ಹಬ್ ಅಂತಾನೆ ಇದಿರೋದು ಹೌದು ಸರ್ ಬಟ್ ಇಲ್ಲಿ ಈಗ ಈ ನಿಮ್ಮ ಪ್ಲೇಸ್ ಅಲ್ಲಿ ಆಲ್ರೆಡಿ ಮನೆಗಳು ಇದಾವೆ ಇದು ಆಲ್ರೆಡಿ ಡೆವಲಪ್ಮೆಂಟ್ ಆಗಿದೆ ಹೌದು ಈ ಡೆವಲಪ್ಮೆಂಟ್ ಆಗಿರೋದು ಇದೆಲ್ಲ ಏನಂದ್ರೆ ಇದು ತಗೊಳ್ಳೋರಿಗೆ ಒಂದು ಬೆನಿಫಿಟ್ ಸರ್ ಹೌದು ಸರ್ ಬೆನಿಫಿಟ್ ಇದೆ ಸರ್ ಆರಾಮಾಗಿ ನೀವು ಸೈಟ್ ತೊಗೊಂಡು ಮನೆ ಕಟ್ಕರಿಸ್ಕೋಬೋದು ಸರ್ ನೀವು ಎಲ್ಲ ಅದಕ್ಕೂ ಇಲ್ಲಿ ಅನುಕೂಲ ಇದೆ ಸರ್ ಇಲ್ಲಿ ಬ್ಯಾಂಕ್ ಸೌಲಭ್ಯ ಅಂತ ಹೇಳಿದು ಏನೇ ಒಂದು ಸೌಲಭ್ಯ ಇದೆ ಸರ್ ವಾಟರ್ ಸಪ್ಲೈ ಆಗಲಿ ಕರೆಂಟ್ ಆಗಲಿ ಎನಿ ಒಂದು ಸಪ್ಲೈ ಇದೆ ಸರ್ ನಮ್ಮ ಸೈಟ್ಗೆ ನೋಡಿ ಸರ್ ನಮ್ಮ ಲೇವೆಟಲ್ಲಿ ಸೈಟ್ ನಂಬರ್ಗಳು ಹಾಕಿದ್ದೀವಿ ಈ ಸ್ಕ್ರೀನಲ್ಲಿ ಕಾಣೋಂಥ ನಂಬರ್ಗೇನು ಕಾಲ್ ಮಾಡಿ ಈ ಸೈಟ್ ಕೂಡ ಬುಕ್ ಮಾಡ್ಕೋಬೋದು ಸರ್ ಇವತ್ತಲ್ಲಿ ನೀವು ಸರ್ ನಮ್ಮ ಲೇವೆ ಭಾರಿ ಅತಿ ಕಡಿಮೆ ಬೆಲೆಯಲ್ಲಿ ಕೊಡ್ತೀವಿ ಸರ್ ಸ್ಕ್ವೇರ್ ಫೀಟ್ ಬಂದು ಸರ್ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಸರ್ ಅಷ್ಟೇ ಸರ್ ಅಕ್ಕಪಕ್ಕ ಕೇಳ್ಕೊಳ್ಳಿ ಸರ್ ಎಲ್ಲ ರೇಟ್ ಜಾಸ್ತಿ ನಮ್ಮ ಮಲೇಬಟ್ಟಲ್ಲಿ ಕಮ್ಮಿ ಅತಿ ಕಡಿಮೆಯಾಗಿ ನಾವು ಸೈಟ್ಗಳ ಮಾರಾಟ ಮಾಡ್ತಿದ್ದೇವೆ ಸರ್ ಕುಣಿಗಲ್ ಸರ್ಕಲಿಂದ ಜಸ್ಟ್ ಒಂದು ಕಿಲೋಮೀಟ್ರ್ ಸರ್ ಬಿ ಎ ಮಾಡಿ ಏಕಾದ ಸೈಕಲ್ ಸರ್ ನಮ್ಮ ವೈವ್ವ ಪ್ರಾಪರ್ಟೀಸಿಂದ ಮಾಡಿರೋದು ಜಸ್ಟ್ ಸರ್ ಮೂರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಮಾತ್ರ ಸಿಗುತ್ತೆ ಸರ್ ಅಲ್ಲಿ ಅತಿ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ ಸರ್ ಕುಣಿಗಲ್ ಸರ್ಕಲಿಂದ ಜಸ್ಟ್ ಒಂದು ಕಿಲೋಮೀಟ್ರ್ ಸರ್ ಅಷ್ಟೇ ತುಮಕೂರು ಹೈವೇಗೆ ಏನೇತಿದೆ ಜಸ್ಟ್ ಸರ್ ಅಲ್ಲೆಲ್ಲ ಮನೆಗಳಾಗಿದೆ ಬಸ್ ಸ್ಟಾಪ್ ಇದೆ ಸರ್ ಬಸ್ ನೀರಷ್ಟು ಇದೆ ನಮ್ಮ ಅಲೇಬಟ್ಟು ಗೇಟ್ ಪಕ್ಕದಲ್ಲೇ ಬಸ್ ಸ್ಟಾಪು ಸರ್ ಅಲ್ಲಿ ಮನೆಗಳೆಲ್ಲ ಆಲ್ಮೋಸ್ಟ್ ಎಲ್ಲ ಮನೆಗಳಾಗಿದೆ ಸರ್ ಅಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಅಲ್ಲಿ ಮನೆಗಳವಿದೆ ಸರ್ ಇನ್ನು ಫಾರ್ಟಿ ಪರ್ಸೆಂಟ್ ಮಾತ್ರ ಇದೆ ಸರ್ ಅಲ್ಲಿ ಕೆಲವೇ ಸೈಟ್ಗಳು ಮಾತ್ರ ಉಳ್ಕೊಂಡಿವೆ ಜಸ್ಟ್ ಸರ್ ನಾನ್ನೂರ ತೊಂಬತ್ತ ಸ ಮೂರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಮಾತ್ರ ಸಿಗುತ್ತೆ ಸರ್ ಅಲ್ಲಿ